ಸಾಹಿತ್ಯಾಸಕ್ತಿ ಯುವಕರಲ್ಲಿ ಹಿಂದಿನಕ್ಕಿಂತ ಸ್ವಲ್ಪ ಕಡಿಮೆ ಆಗಿದೆ ಅಂತ, ಮತ್ತು ಓದುವ ಅದು ಹವ್ಯಾಸ ಕಡಿಮೆ ಆಗಿದೆ. ಯಾವುದೇ ಸ್ವೀಟು, ಸ್ಪೆಷಲ್ ಸ್ವೀಟ್ಸು ಅದೆಲ್ಲ ಈಗೇನಾಗ್ತಿದೆ, ಮಕ್ಕಳಿಗೆ ಸ್ಪೆಷಲ್ ಸ್ವೀಟು, ಡ್ರೆಸ್ಸು ಇದನ್ನು ನಾವು ಗಿಫ್ಟಾಗಿ ಕೊಡ್ತಿದ್ದೀವಿ, ಪುಸ್ತಕ ಕೊಡೋದನ್ನು ನಿಲ್ಲಿಸಿದ್ದೀವಿ. ಇವತ್ತು ಸಾಕಷ್ಟು ಗೋಷ್ಠಿಗಳು ನಿನ್ನೆಯಿಂದ ನಡೆದಿದೆ. ಗೀತ ಸಂಗೀತ ಇರ್ಬೋದು, ನಮ್ಮ ನೆಲೆ ನಮ್ಮ ಸೆಲೆ, ರಂಗಾಂತರಂಗ, ಕವಿತಾ ಸಮಯ, ನಾಳೆಗಳು ನಮಗಿರಲಿ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಹೆಚ್ಚಿನ ಜನ ಭಾಗವಹಿಸಿದ್ದೀರಿ, ಬಹಳ ಸಂತೋಷ. ಆದರೆ ನಾನು ನೋಡ್ತಾ ಇದ್ದಾಗ ಒಂದು ಯುವಕರ ಸಂಖ್ಯೆ ಕಡಿಮೆ ಆಗಿದೆ ಅಂತ ನನಗೆ ಅನ್ನಿಸ್ತದೆ. ಅಂದರೆ ಸಾಹಿತ್ಯಾಸಕ್ತಿ ಯುವಕರಲ್ಲಿ ಹಿಂದಿನಕ್ಕಿಂತ ಸ್ವಲ್ಪ ಕಡಿಮೆ ಆಗಿದೆ ಅಂತ, ಮತ್ತು ಓದುವ ಅದು ಹವ್ಯಾಸ ಕಡಿಮೆ ಆಗಿದೆ. ಈಗೆಲ್ಲ ಮೊಬೈಲು, ರೀಲ್ಸು. ನಾನು ಪ್ರತಿಯೊಂದು ಸಮಾರಂಭದಲ್ಲೂ ಇದೊಂದು ವೇದಿಕೆ, ಪ್ರತಿಯೊಂದು ವೇದಿಕೆಯನ್ನು ಉಪಯೋಗಿಸ್ಕೊಂಡು ಏನು ಓದುವ ಹವ್ಯಾಸವನ್ನು ಮೊದಲು ನಮ್ಮ ಯುವಜನರಲ್ಲಿ ಬೆಳೆಸಬೇಕು ಅನ್ನೋದು ನನ್ನ ನಮ್ಮ ನಮ್ಮೆಲ್ಲರ ಉದ್ದೇಶ ಆಗಬೇಕು. ಮುಂದಿನ ಗೋಷ್ಠಿಯಲ್ಲಿ ಇದಕ್ಕೆ ನಾವು ಏನೆಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕು ಅನ್ನೋದನ್ನ ಒಂದು ಗೋಷ್ಠಿ ಇಟ್ಕೊಳ್ಳಿ ಅಂತ ಮಲ್ಲೇಶ್ ಗೌಡರಿಗೆ ಒಂದು ಸಲಹೆ ಕೊಡ್ತೀನಿ. ಯಾಕೆ ಅಂದರೆ ನೀವು ಎಲ್ಲೇ ಹೋಗಲಿ ಪುಸ್ತಕ ಕೊಳ್ಳೋರು ಕಡಿಮೆ ಆಗಿದ್ದಾರೆ, ಓದೋರು ಕಡಿಮೆ ಆಗಿದ್ದಾರೆ. ಆ ಹವ್ಯಾಸವನ್ನು ನಾವು ಮಕ್ಕಳಲ್ಲಿನೇ ಸ್ಕೂಲ್ ಲೆವೆಲಿಂದ ಮನೆಯಿಂದನೇ ಅದನ್ನು ಕಲಿಸ್ಬೇಕು ಅನ್ನೋದು ನನ್ನ ಆಸೆ. ಇವತ್ತು ನಾವು ಸಾಹಿತ್ಯದ ಬಗ್ಗೆ ಏನೋ ಅಷ್ಟೋ ಕೆಲವು ಒಂದು ಆಸಕ್ತಿನ ಇಟ್ಕೊಂಡಿದ್ದೀವಿ ಇವತ್ತಿನವರೆಗೂ ಅಂದರೆ, ನಮ್ಮ ತಂದೆ ಎಲ್ಲೋದ್ರೂ ನಮಗೆ ಪುಸ್ತಕ ತಂದು ಕೊಡ್ತಾಯಿದ್ರು. ಯಾವುದೇ ಸ್ವೀಟು, ಸ್ಪೆಷಲ್ ಸ್ವೀಟ್ಸು ಅದೆಲ್ಲ ಈಗೇನಾಗ್ತಿದೆ, ಮಕ್ಕಳಿಗೆ ಸ್ಪೆಷಲ್ ಸ್ವೀಟು, ಡ್ರೆಸ್ಸು ಇದನ್ನು ನಾವು ಗಿಫ್ಟಾಗಿ ಕೊಡ್ತಿದ್ದೀವಿ, ಪುಸ್ತಕ ಕೊಡೋದನ್ನು ನಿಲ್ಲಿಸಿದ್ದೀವಿ. ಇವಾಗ ನಮಗೆಲ್ರಿಗೂ ಬೊಕೆ ಕೊಟ್ಟರು, ಅದ್ರ ಬದಲು ನಮಗೆಲ್ರಿಗೂ ಪುಸ್ತಕನೇ ಕೊಡಬೇಕಾಗಿತ್ತು ಅಂತ ನನ್ನ ಆಸೆ. ನಾನು ಯಾವುದೇ ನಮ್ಮ ಪ್ರೋಟೋಕಾಲಲ್ಲಿ ಸಿ ಎಮ್ ಅವ್ರು ಬರಲಿ, ಬೇರೆ ನಮ್ಮ ಡಿಸ್ಟಿಕ್ ಮಿನಿಸ್ಟ್ರು ಬರಲಿ, ಆಯೋಗದ ಯಾವುದೇ ಅಧ್ಯಕ್ಷರು ಬರಲಿ, ನಾವು ಪುಸ್ತಕವನ್ನು ಕೊಡುವ ಸಂಪ್ರದಾಯವನ್ನು ಸುಮಾರು ಹತ್ತು ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಯಾರು ಹೋದ್ರೂ ಎಲ್ಲರೂ ಬೊಕೆ ಕೊಟ್ಟರೆ ನಾನು ಪುಸ್ತಕನೇ ಕೊಡೋದು. ಮೊನ್ನೆ ನಮ್ಮ ಡಿಸ್ಟಿಕ್ ಮಿನಿಸ್ಟರ್ನ ಇನ್ವೈಟ್ ಮಾಡೋಕ್ಕೆ ಹೋದಾಗ ಅವ್ರ ಗ್ರಂಥಾಲಯದಲ್ಲಿ ನಾನು ಕೊಟ್ಟ ಪುಸ್ತಕಗಳನ್ನು ನೋಡಿ ಬಹಳ ಸಂತೋಷ ಆಯಿತು. ಎಲ್ಲೋ ಒಂದು ಕಡೆ ಪ್ರಿಸರ್ವ್ ಆಗುತ್ತೆ, ಮತ್ಯಾರೋ ಓದ್ತಾರೆ, ಅದು ಬಹಳ ಸಂತೋಷ. ಈಗ ನನ್ನ ಅಂದರೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ನಾನು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮಲ್ಲಿ ಇನ್ನೂರ ಅರವತ್ನಾಲ್ಕು ಪಂಚಾಯಿತಿ ಇದೆ. ಆ ಪಂಚಾಯಿತಿಯಲ್ಲಿ ಗ್ರಂಥಾಲಯಗಳಿತ್ತು. ಆದರೆ ಸುಮಾರು ಒಂದು ಎಂಟು ವರ್ಷದಿಂದ ಹಿಂದೆ ಹೋದರೆ, ನಾವು ಒಂದು ಹತ್ತು ವರ್ಷದಿಂದ ಹಿಂದೆ ಹೋದರೆ ಅಥವಾ ಆರು ವರ್ಷದಿಂದ ಹಿಂದೆ ಹೋದರೆ ಎಲ್ಲ ಗ್ರಂಥಾಲಯಗಳು ಲಾಕ್ ಆಗಿರ್ತಿತ್ತು. ಆದರೆ ಇಂದು ನಮ್ಮ ಪಂಚಾಯತ್ ರಾಜ್ನ ಎ ಸಿ ಎಸ್ ಅವರಾದ ಉಮಾ ಮಹದೇವನ್ ಮೇಡಮ್ ಅವರ ಆಸಕ್ತಿಯಿಂದ ಎಲ್ಲ ಗ್ರಾಮ ಪಂಚಾಯಿತಿಯ ಒಂದು ಗ್ರಂಥಾಲಯಗಳು ಇವತ್ತು ಕಡ್ಡಾಯವಾಗಿ ಓಪನ್ ಮಾಡ್ತಾ ಇದ್ದೀವಿ. ಮತ್ತು ಎಲ್ಲ ಫೆಸಿಲಿಟೀಸು ಕೊಟ್ಟಿದ್ದೀವಿ. ಫೆಸಿಲಿಟೀಸ್ ಅಂದರೆ ಅಲ್ಲಿ ಡಿಜಿಟಲ್ ಲೈಬ್ರರಿ ಇದೆ, ಮಕ್ಕಳಿಗೆ ಗೇಮ್ಸ್ ಕೂಡ ಇಟ್ಟಿದ್ದೀವಿ, ಪೇಪರ್ಸ್ ತರಿಸ್ತೀವಿ, ಜೊತೆಗೆ ಪುಸ್ತಕಗಳನ್ನು ಇಟ್ಟಿದ್ದೀವಿ. ನಾನು ಮಧ್ಯಾಹ್ನ ಮೂರುವರೆ ಗಂಟೆಗೆ ಹೋದ್ರೂ ಕೂಡ ವಯಸ್ಸಾದವರು ಸಿಕ್ಸ್ಟಿ ಸೆವೆಂಟಿ ಆ್ಯಂಡ್ ಎಬೋ ಎಲ್ಲರ ಮನೇಲೂ ಪೇಪರ್ ತರಿಸಲ್ಲ ಅಂಥವ್ರು ಬಂದು ಓದ್ತಾ ಇದ್ದಾರೆ. ಮಕ್ಕಳುಗಳು ಸ್ಕೂಲ್ ಮುಗಿಸಿ ಬಂದು ನಮ್ಮ ಗ್ರಂಥಾಲಯಗಳನ್ನ ಉಪಯೋಗಿಸ್ಕೋತಾ ಇದ್ದಾರೆ. ಅದು ಬಹಳ ಸಂತೋಷದ ಒಂದು ಬದಲಾವಣೆ ನಡೀತಾ ಇದೆ ನಮ್ಮ ಗ್ರಾಮೀಣ ಭಾಗದಲ್ಲಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಇದರೆಲ್ಲದರ ಜೊತೆಗೆ ನಾವು ಇವತ್ತು ನಾನ್ನೂರ ಇಪ್ಪತ್ತೊಂಬತ್ತು ಅರಿವು ಕೇಂದ್ರಗಳನ್ನು ಐಡೆಂಟಿಫೈ ಮಾಡಿದ್ದೀವಿ. ಅಂದರೆ ಜಾಗಗಳನ್ನು ಗುರುತು ಮಾಡಿದ್ದೀವಿ, ಪುಸ್ತಕಗಳನ್ನು ತರಿಸಿದ್ದೀವಿ, ಅದಕ್ಕೆ ಸಂಬಂಧಿಸಿದ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಅದನ್ನು ಅಂದರೆ ಟೇಬಲ್ ಇರ್ಬೋದು, ಕುರ್ಚಿ ಇರ್ಬೋದು, ಮತ್ತು ಕಂಪ್ಯೂಟರ್ಸ್ ಇರ್ಬೋದು, ಈ ಲೈಬ್ರರಿ ಕೂಡ ಮಾಡ್ತಾ ಇದ್ದೀವಿ. ಜೊತೆಗೆ ಬಿಕಾನ್ ಲೈಬ್ರರಿ ಅಂತ ಮಾಡಿದ್ದೀವಿ ಕೆಲವು ಆಯ್ದ ಗ್ರಾಮ ಗ್ರಾಮ ಪಂಚಾಯಿತಿಗಳಲ್ಲಿ. ಬಿಕಾನ್ ಲೈಬ್ರರಿ ಅಂತ ಅಂದರೆ ನಮ್ಮ ಏನು ವಿಜುವಲ್ ಪ್ರಾಬ್ಲಮ್ ಇರೋವಂಥವರು ಕೂಡ ಆ ಲೈಬ್ರರಿಯನ್ನು ಉಪಯೋಗಿಸ್ಕೊಳ್ಳುವಂತಹ ಒಂದು ಸವಲತ್ತನ್ನು ಮಾಡಿದ್ದೀವಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮೊದಲು ಓದುವ ಆಸಕ್ತಿಯನ್ನು ನಮ್ಮ ಯುವಜನರಲ್ಲಿ ಬೆಳೆಸಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಆನಂತರ ಅದು ಸಾಹಿತ್ಯಾಸಕ್ತಿಯಾಗಿ ಮುಂದುವರಿಯುತ್ತೆ. ಅದು ನಮ್ಮ ನಿಮ್ಮಲ್ಲೂ ಇರ್ಬೋದು, ನಮ್ಮಲ್ಲೂ ಇರ್ಬೋದು, ಎಲ್ಲ ಮಕ್ಕಳಲ್ಲಿ ಬೆಳೆಸುವ ಜವಾಬ್ದಾರಿ ನಮ್ಮೆಲ್ರಿಗೂ ಇದೆ ಅಂತ ಹೇಳ್ತಾ ಈ ಒಂದು ಸಮಾರಂಭದಲ್ಲಿ ನನ್ನ ಕರೆದು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಲ್ಲೇಶ್ ಗೌಡರು ಹಾಗೂ ಅವರ ತಂಡಕ್ಕೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಭಾನು ಮುಷ್ತಾಕ್ ಮೇಡಮ್ ಅವರು ನಾವು ಕೆಲವು ಹಲವಾರು ಸಮಾರಂಭಗಳಲ್ಲಿ ಸೇರ್ತೀವಿ, ಇಂಟ್ರಾಕ್ಷನ್ ಮಾಡ್ತಿರ್ತೀವಿ. ನಿಮಗೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.